ವಾಹ್, ಕ್ಯಾ ಸೀನ್ ಹೈ! ತಿಳಿ ನೀಲಿಗಂತೆ ಮಿನುಗುವ ಇವ ಭವ್ಯವಾದ ದೇಗುಲವು ಆ ಮನ್ಮಥ ಹೂಬಾಣದಲ್ಲಿ ಮಾಡಿಟ್ಟ ಸೌಂದರಾಲಯ. ಮುಖದಲ್ಲಿ ಮಲ್ಲಿಗೆಯಾದರೂ ಆ ನಿನ್ನ ದೇಹ ಎಂಬ ದೇವಲೋಕದ ಅಪ್ಸರೆ. ಕೇಳಿಸಿಕೊಂಡೆ ಬಾಳೇ, ನಿನ್ನ ಭಕ್ತಿ ಭಾವನೆಗಳೆಲ್ಲ ಕೇಳಿಸಿಕೊಂಡೆ. ಹಾ, ಮಂಗಳಾದೇವಿಯವರೇ.
ಯಾರವರು?
ಹೆದರಬೇಡ ಬಾಲೆ, ನಾನೇ ಈ ಊರಿನ ಕೋಟ್ಯಾಧೀಶ್ವರ MLA Veeranagouda.
ತಾವು ನಮ್ಮ ಮನೆಗೆ ಬಂದ ಕಾರಣ ನಮ್ಮ ಯಜಮಾನ್ರು ಮನೇಲಿ ಇಲ್ವಲ್ಲ?
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆ ಅಂತ ತಿಳಿದುಕೊಂಡೇ ನಾನು ನಿನ್ನ ಇಲ್ಲಿಗೆ ಬಂದಿರುವೆ. ನಿನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸಲಂಕತ್ತ ಬಂದಿರುವೆ ಎಂದು ಆ ನಿನ್ನ ಮೈದನ ನನ್ನ ತಂಗಿಯ ಕೈ ಹಿಡಿದನು. ಅಂದೇ ನಾನು ನಿನ್ನ ಅಂಗಸುಖ ಬಯಸಿದೆ.
ಅಲ್ಲ,
ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನನ್ನು ನನ್ನ ರತ್ನ ಸಿಂಹಾಸನ ಮೇಲೆ ಕೂಡಿಸಿ, ನಿನ್ನ ಮೈತುಂಬ ವಜ್ರ ವೈಡೂರ್ಯದಲ್ಲಿ ನಿರ್ಮಿಸಿ ನಿನ್ನೊಂದಿಗೆ ನಾ ಆಡುವೆ ಚಕ್ಕಂದ.
ಅಲ್ಲ, ಇವಾಗ ತಾನೇ ನಿನ್ನ ತಂಗಿ ತನ್ನ ಮೈದುನ ಹೆಂಡತಿ ಆಗೋಳು ಅಂತ ಹೇಳಿದೆ. ಅವಳು ನನ್ನ ಮೈದುನಿಗೆ ಹೆಂಡತಿ ಆದ್ರೆ ನನಗೆ ತಂಗಿ ಆಗ್ತಾಳೆ. ಅವಳು ಈ ಮನೆಗೆ ಬಂದು ನನಗೆ ತಂಗಿ ಆದ್ರೆ ನಾನು ಕೂಡ ನಿಮಗೆ ಹಿರಿ ತಂಗಿ ಅಲ್ವೇ?
ಹಿರಿಯ ತಂಗಿ? ಅದರ ಸೇಡಿಗಾಗಿಯೇ ನಾನು ನಿನ್ನ ಅಂಗ ಸುಖ ಬಯಸಿ ಆ ಭಾವನೆಯನ್ನು ಬದಲಾಯಿಸಿ ಬರಮಾಡಿಕೊಳ್ಳುತ್ತಿದ್ದೇನೆ ನಾನು ನಿನ್ನನ್ನು. ಒಬ್ಬ ಅನಾಥ ನನ್ನ ಮಗ ನನ್ನ ತಂಗಿಯ ಕೈ ಹಿಡಿದಿ ಕೋಟ್ಯಾಧಿಪತಿಯಾದ ನಾನು ನಿನ್ನ ಕೈ ಹಿಡಿದು ಏನು ತಪ್ಪೇ?
ಶುದ್ಧ ಪೂರಾ ತಪ್ಪು ಅದು. ಅಲ್ಲ, ನಿಮ್ಮ ತಂಗಿ ಇನ್ನು ಮದ್ವೆ ಆಗದಿರೋ ಕನ್ಯೆ, ಅಂಥವಳನ್ನ ನನ್ನ ಮೈದುನ ಬಯಸಿದ್ರೆ ಯಾವ ತಪ್ಪು ಆಗ್ಲಾರ್ದು. ನಾನು ಮದ್ವೆ ಆಗಿರೋ ಮುತ್ತೈದೆ ಹೆಣ್ಣು, ಒಬ್ಬ ದೇವ ಪುರುಷನ ಸತಿ ಆಗಿರುವೆ, ಅವರ ಸೊಸೆ ಆಗಿರುವೆ. ಅಂತ ಸೊಸೆಯಾಗಿರುವ ಮುತ್ತೈದೆ ಹೆಣ್ಣನ್ನ ಮತ್ತೊಬ್ಬ ಪರಪುರುಷ ಸರಿಸೋದು ಶುದ್ಧ ಪೂರಾ ತಪ್ಪು.
ತಪ್ಪು. ಏಯ್! ನೋಡು ಮಂಗಳ, ತಪ್ಪು ಒಪ್ಪುಗಳ ನಿದರ್ಶನ ಹೇಳಿ ನನ್ನ ಈ ಸುದರ್ಶನಿಕೆಯ ಅಡ್ಡಾಗಿ ನೀ ಸಾಯಬೇಡ. ಸುಮ್ಮನೆ ನಿನ್ನ ಮೈ ನನಗೆ ಒಪ್ಪಿಸು, ಆನಂದ ಪಡು. ಇಲ್ಲ ಅಂದ್ರ?
ಇಲ್ಲ ಅಂದ್ರ ಏನೋ ಮಾಡ್ತೀಯ? ಏನೋ ಮಾಡ್ತೀಯ ಅಂತ? ನೀನು ರಾಜಕಾರಣಿ ಆಗಿರೋದು ಬಡವರ ರಕ್ಷಣೆ ಮಾಡೋದಕ್ಕೆ ಹೊರತು ಅವರ ಕಿತ್ತೋದಕ್ಕಲ್ಲ. ಸುಮ್ನೆ ಹೋದ್ರೆ ಸರಿ, ಅಕಸ್ಮಾತ್ ಹೋಗದೆ ಇದ್ರೆ ಶೂರಾದಿ ಶೂರ, ವೀರಾದಿ ವೀರ, ನನ್ನ ಮೈದುನ ಬರ್ತಾರೆ. ಕ್ಷಣಾರ್ಧದಲ್ಲಿ ಹಾಕ್ಬಿಡ್ತಾರೆ.
ಚೆಂಡು. ಏ! ಅದು ಈ ವೀರಾದಿ ವೀರ ವೀರ ಚಕ್ರವರ್ತಿ ಚಕ್ರೇಶ್ವರ ಚೆಂಡು. ಏ! ಇವನ್ಯಾರು? ಇವನು ಚೆಂಡು ತೆಗೆಯುವ ಚಾಮುಂಡಿಯೇ. ಇವನು ಪೊಂಡರ ಗಂಡ ನರಕಾಸುರ ಪ್ರಚಂಡ. ಇವನು ಕಣ್ಣಿಟ್ಟಿದ್ದಾನ ಮ್ಯಾಗ ಕರಿ ತಗೊಂಡ ತೀರ. ಮರ್ಯಾದೆಯಿಂದ ನಿನ್ನ ಶೀಲವನ್ನು ನನಗೆ ಒಪ್ಪಿಸು, ಇಲ್ಲವಾದರೆ ಇದೇ ನನ್ನ ಬಂದೂಕು ನಿನ್ನ ಎದೆಗೆ ತಟ್ಟಿತು ಹುಷಾರ್.
ಲೋ ಹುಚ್ಚ ರಾಜಕಾರಣಿಯ ಮಗನೇ, ಈ ದೇಹ, ಈ ಪ್ರಾಣ ನನ್ನ ಗಂಡನಿಗೆ ಮಾತ್ರ ಮೀಸಲು ಕಣೋ. ಅದನ್ನ ಬಿಟ್ಟು ನಿಮ್ಮಂಥ ಭಂಡ ಗಂಡಸರಿಗೆ ನನ್ನ ಕಾಲ ಚಪ್ಪಲಿಯೂ ದಕ್ಕಲ್ಲ. ನೋಡು, ಪ್ರಾಣ ಬೇಕಾದ್ರೂ ಬಿಡ್ತೀನಿ, ಆದ್ರೆ ಶೀಲ ಮಾತ್ರ ನಿನ್ನಂಥ ಪಾಪಿಗೆ ಯಾವತ್ತೂ ನೋಡುದಿಲ್ಲ. ನೀನು ಗಂಡಸಿ ಆಗಿದ್ರೆ ಹಾರ್ಸೋ ಗುಂಡನ, ಹಾರ್ಸೋ ಗುಂಡನ.
ಶೀಲ ಏಯ್! ಲೇ ಸೊಕ್ಕಿನ ಹೆಣ್ಣೆ, ನಿನ್ನಗೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳು. ನಿನ್ನಂತೆಯೇ ಶೀಲ ಶೀಲ ಎಂದು ತನ್ನ ಮಗುವಿನ ಪ್ರಾಣ, ತನ್ನ ಪ್ರಾಣ ಕಳೆದುಕೊಂಡಳೇ ಆ ಕಡ್ಲಿ ಮಟ್ಟಿನ ಕಾಶಿಬಾಯಿ. ಯಾಕ ಚಿತ್ ಒಂದ ಬಡ ಬಿಕಾರಿ ನನ್ನ ಮಗನ ಹೆಂಡತಿ ನೀನು. ಈ ಸುತ್ತು 20 ಹಳ್ಳಿಯ ಸರದಾರ ನಿನ್ನ ಕೇಳಬೇಕಾದರೆ ಸುಮ್ಮನೆ ಮುಚ್ಕೊಂಡು ಹೋಗ್ಬೇಕು.
ನೋಡು, ಯಾಕೋ ನಿನಗೂ ಬರುವ ಆಸೆನೂ ಇಲ್ಲ, ಬಿಡೋ ಆಸೆ ನನಗೂ ಇಲ್ಲ. ಪ್ರಾಣಕ್ಕಿಂತ ಶೀಲವ ಮುಖ್ಯ. ತಗೊಳ್ಳೇ ನನ್ನ ಬಂದೂಕಿನ ಗುಂಡೇಟು, ನಿನಗೂ ಹಾಗೂ ನಿನ್ನ ಮಗನಿಗೂ. ಈಗ
ಎಲ್ಲವೂ ಚಾಂಡಾಲ. ಕೊನೆಗೂ ನಿನ್ನ ಗುರಿಯನ್ನು ಸಾಧಿಸಿಬಿಟ್ಟಲ್ಲ. ನೊಂದ ಬಡ ಹೆಣ್ಣು ಮಕ್ಕಳ ಗರತಿಯರ ಶಾಪ ತಟ್ಟದೆ ಬಿಡೋದಿಲ್ವೋ? ಗರತಿಯರ ಶಾಪ ತಟ್ಟದೆ ಬಿಡೋದಿಲ್ಲ. ಮುಂದೊಂದು ದಿನ ನನ್ನ ಗಂಡನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಹೊತ್ತಿ ಉರಿದು ನಿನ್ನ ಪ್ರಾಣಕ್ಕೆ ಆಹುತಿಯಾಗುತ್ತೆ, ಆಹುತಿಯಾಗುತ್ತೆ. ಸ್ವಾಮಿ.
ಆಹುತಿ ಆಗುವ ಮೊದಲೇ ಆ ನಿನ್ನ ಗಂಡ ಇದ್ರ ತಾನೇ ಈ ವೀರನಗೌಡ ಕಣ್ಣಿಟ್ಟಿದ್ದ ನನ್ನ ಮ್ಯಾಗ. ನಿಮ್ಮಂತ ಬಂಡರಂಡೆಯರ ಶೀಲ ತಗೊಂಡು ತೀರಾವ, ಇಲ್ಲ ಅಂದ್ರ ನಿನ್ನ ಕೊಂದ ತೀರಾವ. ಬರ್ತೇನೆ.
ಚಂದ ಮಾಮ ಏಕೆ ಹೀಗೆ ಬೆಳದಿಂಗಳನ್ನು ಸುಡುವ ಹೇಗೆ? ಅಂಗಳದ ತುಂಬ ನಿನ್ನ ಬಿಂಬ ಮನೆಯಲ್ಲಿ ಮಾತ್ರ ಬೆಳಕಿಲ್ಲ.
ಮಂಗಳ, ಮಂಗಳ, ಯಾಕೆ ಮೌನ ಕೂತಾಳ? ಅಯ್ಯೋ ಶಿವ ಶಿವ, ಮಂಗಳ,
ಜೀವ ಜ್ಯೋತಿಯೇ,
ನನ್ನ ಮಗು ಇಲ್ಲಿ ಮಂಗಳ?
ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಇಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಒಂಟಿಯಾಗಿ ಬಿಟ್ಟು
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ
ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಸಿಂಧೂರ ಕಟ್ಟಿಕೊಂಡು ಶೋಭನವ ಹಚ್ಚಿಕೊಂಡು ನಗುತ್ತಾಳೆ. ಸಿಂಧೂರ ಕಟ್ಟಿಕೊಂಡು ಶೋಭನವ ಹಚ್ಚಿಕೊಂಡು ನಗುತ್ತಾಳೆ. ನನ್ನ ಬಾಳ ಭಾಗ್ಯ ದೇವತೆ, ಪತಿ ಪ್ರೀತಿಯಿಂದ ವಂಚಿತೆ. ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣೀನ ರೆಪ್ಪೆಯನ್ನು ಜೋಪಾನ ಮಾಡುವೆ. ಜನುಮದ ಸೇವಕೆ ಚಂದ್ರ ಮಂಚಕ್ಕೆ ನನಗಾಗಿ ಬಾರೆ ಕಾಯುತ್ತಿದೆ.
ಜೀವ ಜ್ಯೋತಿಯೇ, ಶಿವ ಜ್ಯೋತಿಯೇ, ಒಂಟಿಯಾಗಿ
ಒಂಟಿಯಾಗಿ ಬಿಟ್ಟು ಹೋದೆ ಯಾವ ರೀತಿಯೇ, ಒಂಟಿಯಾಗಿ.
ಏನು ಪರಮಾನಂದ, ಮಾತಾಡದಾಗೆ ಮನಸ್ಸಿಗೆ ಬಂದಂತೆ ಗುಂಡು ಹಾಕಿ ಈಗ ಮಾತಾಡಂತಿ ಆ ಚಾಂಡಾಳ. ನಿನಗೆ ನನ್ನ ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಬಿಸಿ ಅರೆಸ್ಟ್ ಮಾಡ್ರಿ ಅವನನ್ನ.
ಏನು ಹೇಳ್ತಾ ಇದ್ದೀಯಾ ಶಶಿಧರ? ನನ್ನ ದೇವತೆಯನ್ನೇ ನಾನೇ ಕೊಲ್ಲುವುದೇ? ನಿಮ್ಮ ಅಣ್ಣನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲವೇ?
ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನಿಗೆ ಕೊಟ್ಟು ಮದುವೆ ಮಾಡಿ ಮನೆಯಿಂದ ಹೊಂಚು ಹಾಕಿ ಈಗ ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿದ ಕೊಲೆಗಾರ ನೀನು. ನಿಜ ಬೋಗಳೇ ಅಧಮ.
ತಮ್ಮ ತಮ್ಮ, ಅಣ್ಣನಲ್ಲದೆ ತಂದೆಗೆ ಸಮಾನ ಇರುವ ನನ್ನನ್ನು ಹೊಡಿತೀಯ? ಹೊಡಿಯಪ್ಪ ಹೊಡಿ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರಿಗೆ ಹೊಡಿ. ಆದ್ರ ಕೊಲೆಗಾರ ನಾನಂತ ಮಾತ್ರ ಅಣ್ಣ ಬೇಡ.
ನನಗೆ ಬುದ್ಧಿ ಮಾತು ಹೇಳಲಿಕ್ಕೆ ನೀನು ಯಾರು? ಲೇ ಕೊಲೆಗಡುಕ!
ಸಾಕು ಬಿಡು, ಬಹಳ ಹೊತ್ತು ಹೊಡೆದ್ರ ಊರ ಜನ ನೋಡ್ತಾರ. ನಿಮ್ಮ ಅಣ್ಣನ ಮರ್ಯಾದೆ ಬ್ಯಾಡ ಅಂದ್ರೆ ನಿನಗೆ ಸಾಕಷ್ಟು ಹೊಡಿ.
ಕೊಂದವ ನಾನು ಅನ್ನೋದು ನಿನ್ನ ಮನಸ್ಸಿನಾಗಿದ್ರ ನಿನ್ನ ತೃಪ್ತಿ ಆಗೋವರೆಗೆ ಹೊಡಿ ಹೊಡಸೆ ಮತ್ತು.
ಲೇ ಬಾಯಿ ಮುಚ್ಚು ಪಾಪಿ, ನನಗೆ ಅಧಿಕಾರ ಕೊಟ್ಟು ಹಣ ಕೊಟ್ಟು ಸಾಕಿದವರು ನನ್ನ MLA ವೀರಣ್ಣಗೌಡರು.
ಕಣ್ಣಿಗೆ ಕಾಣದ
ಹಾ, ನಿನಗೆ ನೌಕರಿ ಕೊಡಿಸಿದವ ಆ MLA ವೀರನಗೌಡನೇ. ಆಯ್ತಪ್ಪ ಆಯ್ತು.
ಇನ್ನೇನಿದೆ ಇವನ ಕೊಲ್ಲುವ ಆಸೆಗಾಗಿ ನನ್ನ ಮದುವೆಗೆ ಮಣ್ಣೆರಚಿದ ಪಾಪಿ ನೀನು.
ನಿನಗೆ ನನ್ನ
ಶಿವ ಶಿವ, ಕೇಳಲಾರೆ ಇಂಥ ಕಠೋರವಾದ ನುಡಿಗಳನ್ನು, ಹೇಳಲಾರೆ ಇಂಥವನ್ನು. ಬಸವೇಶ, ಈ ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ, ನಿಮ್ಮ ಪವಿತ್ರ ಪಾದವೇ ಸಾಕ್ಷಿ.
ನಿನಗೆ ನನ್ನ ನಮಸ್ಕಾರ.
ಆಯ್ತು ಸಾಹೇಬ್ರೆ, ಸಂತೋಷದಿಂದ ಅರೆಸ್ಟ್ ಮಾಡಿ. ನನ್ನ ನುಡಿಗಳು ಇಲ್ಲಿಯವರೆಗೆ ಧರ್ಮದ ನುಡಿಗಳಾಗಿದ್ದೇ ನಿಜವಾದದ್ದೇ ಆದರೆ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಇವನ ಬಾಳನ್ನೇ ವಂಶ ನಿರ್ವಂಶ ಮಾಡಲಿ.
ಪಾತ್ರಗಳು
ಜೈ ಶ್ರೀರಾಮ್. ಹಾ ಸಾಹೇಬ್ರೆ, ಸಂತೋಷದಿಂದ ಅರೆಸ್ಟ್ ಮಾಡಿ.
ಬಲ್ಲವ ನೀನೇ
PC, ಪೋಸ್ಟ್ ಮಾಡಕ್ ಕೊಡಗೆ ಇವನ ಸ್ಟೇಷನ್ಗೆ ಎಳ್ದೈರಿ.
ಸೂತ್ರಧಾರ ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.